ಪರಿಣಾಮಗಳ ಸಂಗತಿ ಏನೇನೂ ಗೊತ್ತಿರದೆ ಮಗು ಹುಟ್ಟಿದ ಆನಂದದಲ್ಲಿ ತೇಲಿ ಮುಳುಗುತ್ತಾ ಇದ್ದ ಇಬ್ಬರು ಜೀವಿಗಳು ಅಂತಂದ್ರೆ ಗುಣಶಾರಿ ಮತ್ತು ಸೀತಾರಾಮು. 16 ಅಂಕಣದ ಆ ನಿರ್ಭಾಗ್ಯ ಮನೆಯಲ್ಲಿ ಆಡಿಪಾಡುವ ಮಗುವೊಂದು ಅರಳಿ ನಿಂತದ್ದು ಹಿಡಿದಿಡಲಾಗದ ಸಂತೋಷಕ್ಕೆ ಕಾರಣವಾಗಿತ್ತು. ಗುಣಶಾರಿಯು ತನ್ನ ನಗ್ನ ಕಾಲುಗಳ ಮೇಲೆ ಮಗುವನ್ನ ಬೋರಲಾಗಿ ಮಲಗಿಸಿಕೊಂಡು ಬಚ್ಚಲಲ್ಲಿ ಕುಳಿತಿದ್ರೆ, ಸೀತಾರಾಮು ಆಸೆಯಿಂದ ಮಗುವಿನ ಮೈಗೆ ಉಗುರು ಬೆಚ್ಚಗಿನ ನೀರು ಸುರಿದು, ಶಾರಿ ಅಂದ. ಏನ ಕೇಳಿದಳು ಗುಣಶಾರಿ. ಈ ಕೂಸು ನಂದೇ ಅಂತ ಹೇಳ್ತಿ ಹೌದಿಲ್ಲೋ? ಅತ್ಯಂತ ಆರ್ದ್ರಗೊಂಡ ದನಿಯಲ್ಲಿ ಅವನು ಕೇಳಿದ್ದ. ನಾ ಒಬ್ಬಾಕೀನೇ ಯಾಕ ಊರಿಗೂರೇ ಹೇಳ್ತೈತಿ. ಇದೇ ಕೂಸು ಎದಿ ಎತ್ತರಕ್ಕ ಬೆಳೆದು ನಿನ್ನ ತೆಕ್ಕಿ ಬಡ್ಕೊಂಡು ಅಪ್ಪ ಅಂತೈತಿ. ನಿನ್ನಂಥ ಅಪ್ಪ, ದೇವರಂತಹ ತಂದೆ ಅದಕ್ಕೆಲ್ ಸಿಗಬೇಕು? ಮನತುಂಬಿ ಹೇಳಿದ್ದಳು ಗುಣಶಾರಿ. ಸೀತಾರಾಮುವಿನ ಕಣ್ಣುಗಳಲ್ಲಿ ಆನಂದದ ನೀರಿದ್ದವು. ಹಾಗೆ ಬಚ್ಚಲಿನಲ್ಲಿ ಮಗುವಿಗೆ ಸ್ನಾನ ಮಾಡಿಸಿ ಮೊಲದ ತುಪ್ಪಳದಂತಹ ಬಟ್ಟೆಯಲ್ಲಿ ಅದನ್ನು ಸುತ್ತಕೊಂಡು ಸಂಭ್ರಮದಿಂದ ಈಚೆಗೆ ಬರುತ್ತಿದ್ದ ದಂಪತಿಗಳಿಗೆ ಆ 16 ಅಂಕಣದ ಮನೆಯಲ್ಲಿ ಸಂಭವಿಸಲಿರುವ ಅತ್ಯಂತ ಯಾತನಾದಾಯಕ ಸಾವೊಂದರ ಪರಿವೆಯೇ ಇರಲಿಲ್ಲ. ಅವರಿಬ್ಬರಿಗೆ ಏಕೆ, ಬೆಳಗ್ಗೆಯಿಂದಲೂ ಮಂಕಾಗಿ ಮನೆಯ ಮುಂದಿನ ಜಗಲಿಯ ಮೇಲೆ ಕೈಕಾಲು ಚಾಚಿಕೊಂಡು ಕುಳಿತಿದ್ದ ವೃದ್ಧ ಜೋಗತಿಗೂ ಅದು ಗೊತ್ತಿರಲಿಲ್ಲ. ಆ ನಿಮಿಷಗಳಲ್ಲೇ ದೈತ್ಯ ಬಂಡೆಯ ಕೆಳಗೆ 16 ವರ್ಷಗಳ ಕಾಲ ಮೈಮುದುರಿ ಮಲಗಿದ್ದ ಕಾಳಿಂಗ ಸರ್ಪವು ಜೋಗೇರ ಗುಡ್ಡದ ಕೊರಕಲಗಳನ್ನ ಇಳಿದಿ ಬರತೊಡಗಿತ್ತು. ಕುಳಿತೇ ಇದ್ದಳು ಜೋಗತಿ. ಮೊದಲಿಂದಲೂ ಲವಲವಿಕೆಯ ಹೆಂಗಸು. ಯಾವತ್ತೂ ಕೈ ಸೋತು ಕುಳಿತವಳಲ್ಲ. ದಿನಾಗಟ್ಟಲೆ, ತಿಂಗಳಗಟ್ಟಲೆ, ವರ್ಷಗಟ್ಟಲೆ ಒಬ್ಬಳೇ ಊರೂರು ತಿರುಗಿದ್ದಾಳೆ. ಗಾವುದ ಗಾವುದ ದೂರಗಳನ್ನ ಒಬ್ಬಳೇ ನಡೆದು ಅವಳ ಅಂಗಾಲು ಕಾಯಿಗಟ್ಟಿದಂತಾಗಿ ಬಿಟ್ಟಿವೆ. ಆದರೂ ನಡೆಯುವ ಉತ್ಸಾಹ ಬತ್ತಿಲ್ಲ. ಅಷ್ಟೊಂದು ಕಡಿದಾದ ಜೋಗೆರ ಗುಡ್ಡವನ್ನೇ ಒಂದು ಉಸಿರಿನಲ್ಲಿ ಬಿರಬಿರನೆ ಹತ್ತಿ ಬಿಡುತ್ತಾಳೆ. ಜೋಗತಿಯ ಮನಸ್ಸಿಗೆ ವಯಸ್ಸಾಗಿಲ್ಲ. ಗುಣಶಾರಿಯ ಮಗು ಹುಟ್ಟಿದ ಮೇಲಂತೂ ಅವಳ ಸಂಭ್ರಮವೇ ಸಂಭ್ರಮ. ಅದು ಯಾರದೋ ಮಗುವಲ್ಲ, ತನ್ನ ಗರ್ಭದಲ್ಲೇ 9 ತಿಂಗಳು ಬೆಳೆದು ಧರೆಗೆ ಬಂದ ನಾಗ ಮಂಜಿರನ ಇಷ್ಟದ ಸಂತಾನ. ಗುಣಶಾರಿಯ ಗರ್ಭ ಫಲಿಸುವ ಮುನ್ನಾ ದಿನಗಳಲ್ಲಿ ಅವಳಿಗೆ ಮಂಜರನ ಹೊರತು ಬೇರೆ ಜಗತ್ತೇ ಇರಲಿಲ್ಲವಂತೆ. ರಾತ್ರಿ ಆದ್ರೆ ಸಾಕು, ಸೀತಾರಾಮುವಿನ ಕಣ್ತಪ್ಪಿಸಿ ಹಿತ್ತಲಿಗೆ ಬಂದು ಬಿಡ್ತಾ ಇದ್ದಳಂತೆ. ಜಾಜಿ ಮಲ್ಲಿಗೆಯ ಪೊದೆಗಳಿಂದ ಏಳುತ್ತಿದ್ದ ಘಮ್ ಎಂಬ ಪರಿಮಳಕ್ಕೆ ಇಬ್ಬರು ಉದ್ರೇಕಗೊಂಡು ಬಿಡುತ್ತಿದ್ದರಂತೆ. ಅದರಲ್ಲೂ ನಾಗ ಮಂಜಿರ, ಅವನು ಗುಣಶಾರಿಯ ದೇಹವನ್ನ ಹಾವಿಗಿಂತ ಬಿಗಿಯಾಗಿ ತಬ್ಬಿ ಬೆಸೆದುಕೊಳ್ಳುತ್ತಿದ್ದನಂತೆ.
ನಿನ್ನ ಮಗನ ಬಾಯಾಗ ಮಾತೇ ಹುಟ್ಟುತ್ತಾ ಇರಲಿಲ್ಲ. ಕಣ್ಣಾಗೆ ನನ್ನ ಕರಗಿಸ್ಬಿಡ್ತಾ ಇದ್ದ. ತೆಕ್ಕೆ ಬಡದ್ರ ಉಸಿರು ನಿಂತು ಹೋಗೋ ಹಂಗಾಗ್ತಾ ಇತ್ತು. ಅವನ ಉಸಿರು ತಗಲಿದ್ರ ಕಿವಿ ಬೆಚ್ಚಗಾಗಿ ಮೈಯಾಗ ಬೆಂಕಿ ಹರಿದಾಡ್ದಂಗಾಗ್ತಾ ಇತ್ತು. ಅವನು ಕೂಡ ಮಲಗಿದ ಮೇಲೆ ಈ ಜನ್ಮದಾಗ ಮತ್ತೊಬ್ಬ ಗಂಡಸಿನ ಕೂಡ ಹ್ಯಾಂಗ್ ಮಲಗಲಿ ನೀನ ಹೇಳು? ಗುಣಶಾರಿ ಆರ್ದ್ರ ದನಿಯಲ್ಲಿ ನಾಗಮಂಜಿರನನ್ನ ನೆನೆದು ಅನೇಕ ಸಲ ಮಾತನಾಡುತ್ತಿದ್ದಳು. ಅಂತಹ ಮಗನಿಗೆ ಆಸೆಯಿಂದ ಮೈತೆರೆದು ಬಸಿರಾದವಳು ಗುಣಶಾರಿ. ಆ ಗುಣಶಾರಿಯ ಗರ್ಭ ಫಲಿಸಿ ಈಗ ಮಗು ಹುಟ್ಟಿದೆ. ತನ್ನಂತೆ ಜೀವನವಿಡೀ ಊರೂರು, ಕಾಡು ಮೇಡು, ಗುಡಿಗುಂಡಾರ ಅಲೆದ ಜೋಗತಿಗೆ ಕಡೆಗಾಲದಲ್ಲೊಂದು ಮೊಮ್ಮಗುವಾಯಿತು ಅಂತಂದ್ರೆ ಅದೇನು ಸಣ್ಣ ಸಂತೋಷವೇ? ವೃದ್ಧ ಜೋಗತಿ ಮಗುವನ್ನ ಕಂಡು ಗುಣಶಾರಿಗಿಂತಲೂ ಸಂತೋಷಪಟ್ಟಿದ್ದಳು. ಹುಟ್ಟಿದ್ದು ಹೆಣ್ಣು ಮಗುವೆಂದು ಗೊತ್ತಾದ ಕೂಡಲೇ ಅದಕ್ಕೆ ನಾಗಮ್ಮ ಎಂದು ಹೆಸರಿಡಲು ತೀರ್ಮಾನ ಮಾಡಿದ್ದಳು. ಮೊದಲ 3 ದಿನ ಅವಳು ಬಾಣಂತಿ ಕೋಣೆ ಬಿಟ್ಟು ಈಚೆಗೆ ಬಂದಿರಲೇ ಇಲ್ಲ. ಮೊಳ ಉದ್ದದ ಮಗುವನ್ನೇ ನೋಡುತ್ತಾ ಮಂಚದ ಪಕ್ಕದಲ್ಲಿ ಕುಳಿತುಬಿಡುತ್ತಿತ್ತು ಮುದುಕಿ. ಆದರೆ ಮೂರನೆಯ ದಿನದ ಹೊತ್ತಿಗೆ ಜೋಗತಿಯ ಕಣ್ಣಲ್ಲಿ ಆಗಾಗ ತೆಳ್ಳಗಿನ ನೀರ ಪೊರೆಯೊಂದು ಮೂಡಿ ಅಲ್ಲೇ ಇಂಗುತ್ತಿದೆ ಎಂಬುದನ್ನ ಗುಣಶಾರಿ ಗಮನಿಸಿದ್ದಳು. ಅದು ಸಂಭ್ರಮಕ್ಕೆ, ಸಂತೋಷಕ್ಕೆ ಮೂಡುವ ಆನಂದ ಬಾಷ್ಪವಲ್ಲವೆಂಬುದು ಗುಣಶಾರಿಗೆ ಚೆನ್ನಾಗಿಯೇ ಗೊತ್ತಾಗ್ತಾ ಇತ್ತು. ಆ ಬಗ್ಗೆ ಕೇಳಿದರೆ ಮುದುಕಿ ಏನನ್ನೂ ಹೇಳದೆ ಸುಮ್ಮನೆ ತಲೆ ಆಡಿಸ್ಬಿಡ್ತಾ ಇದ್ಲು. ಹೇಳಲಿಕ್ಕೆ ಇತ್ತಾದರೂ ಏನು? ನೀನು 16 ವರ್ಷ ಕಾದು ಕಾತರಿಸಿ ಜೋಗೆಯರ ಗುಡ್ಡದಿಂದ ಇಳಿದು ಬಂದ ನಾಗಮಂಜರನನ್ನ ಸಂಧಿಸಿ ಅವನಿಂದ ಇನ್ನಿಲ್ಲದಂತೆ ಬಯಸಿ ಪಡೆದ ಫಲವಾದ ಈ ಕೂಸು ಇದು ಬೆಳೆಯುತ್ತಾ ಬೆಳೆಯುತ್ತಾ ಇಡೀ 16 ಅಂಕಣದ ಮನೆಯನ್ನೇ ಹುತ್ತವನ್ನಾಗಿ ಮಾಡಿಬಿಡಲಿದೆ ಎಂಬ ಸತ್ಯವನ್ನ ಮುದಿ ಜೋಗತಿ ಅವಳು ಹೇಳಿಯಾಳಾದರೂ ಹೇಗೆ? ಆ ಮುದುಕಿಯ ಕಣ್ಣುಗಳಲ್ಲಿ ಮುಂದಾಗಲಿರುವ ಸರ್ವನಾಶದ ಸಂಕೇತಗಳು ಸ್ಪಷ್ಟವಾಗಿದ್ದವು. ಮಗು ಹುಟ್ಟಿದ 16ನೆಯ ದಿನದ ಹೊತ್ತಿಗೆ ಮುದುಕಿ ಪೂರ್ತಿಯಾಗಿ ಮಂಕಾಗೋಯ್ತು. ಊಟ ಬಿಟ್ಬಿಟ್ಲು. ಜಗಲಿಯ ಮೇಲೆ ಕುಳಿತು ಆಕಾಶ ದಿಟ್ಟಿಸತೊಡಗಿದಳು ಅಂತಂದ್ರೆ ಅವಳಿಗೆ ಜಗತ್ತಿನ ಪರಿವೆಯೇ ಇರ್ತಾ ಇರಲಿಲ್ಲ. ಜೋಗೇರ ಗುಡ್ಡದ ದೈತ್ಯ ಬಂಡೆಯ ಕೆಳಗೆ 16 ವರ್ಷ ಕಾಲ ಹೆಡೆ ಮುದುರಿ ಮಲಗಿರುವ ಹಾವು ಯಾವುದನ್ನೂ ನಿಯಮ ತಪ್ಪಿ ಮಾಡುತ್ತಿಲ್ಲವೆಂಬುದು ಅವಳಿಗೆ ಚೆನ್ನಾಗಿ ಗೊತ್ತಿತ್ತು. ಅದು ಬಂಡೆಯ ಕಡೆಗೆ ಬಲವಂತದಿಂದ ಸ್ಥಾಪಿತವಾದ ಮೊಟ್ಟ ಮೊದಲ ದಿನದಿಂದಲೇ ತನ್ನ ಸರ್ಪದ್ವೇಷ ಸಾಧನೆ ಆರಂಭಿಸಿಬಿಟ್ಟಿದೆ. ಊರೂರು ಅಲೆದುಕೊಂಡಿದ್ದ ತನ್ನಂತಹ ಜೋಗತಿಯೊಬ್ಬಳಿಗೆ ತೀರಾ ಮುಟ್ಟು ನಿಲ್ಲುವ ದಿನಗಳಲ್ಲಿ ಗರ್ಭ ಫಲಿಸಿ ಮಕ್ಕಳಾಗೋದು ಅಂತಂದ್ರೆ ಏನು? ಮುನಿರಾಬಾದಿನ ಸಮೀಪ ಹುಲಿಗಿಯ ನದಿ ತೀರದ ಬಂಡೆಯ ಮೇಲೆ ಅಂಗಾತ ಮಲಗಿದವಳ ಗರ್ಭದೊಳಕ್ಕೆ ಯಾವನೋ ಅಪರಿಚಿತ ಬೈರಾಗಿಯೊಬ್ಬ ಹೂವು ಚೆಲ್ಲಿ ಹೋದಂತೆ ಈ ಹಸಿರು ಕಣ್ಣಿನ ಹುಡುಗ ನಾಗಮಂಜಿರ ಹುಟ್ಟೋದು ಅಂತಂದ್ರೇನು?
ಅವನನ್ನು ಎಲ್ಲಿದ್ದರೂ ಬಿಡದೆ ಎಳೆತಂದು ಗುಣಶಾರಿಯ ಗರ್ಭಕ್ಕೆ ಗೂಡು ಕಟ್ಟಿಸಿ ಅದು ಫಲಿಸಿದ ಮರುಕ್ಷಣವೇ ಮಂಜರನನ್ನ ಈ ಜಗತ್ತಿನಿಂದಲೇ ಆಚೆಗೆ ಗದುಮಿ ಬಿಡೋದು ಅಂತಂದ್ರೆ ಏನು? ಆಮೇಲೆ ತನ್ನನ್ನೇ ಕರೆಸ್ಕೊಂತು ಮುದಿ ಸರ್ಪ. ಬಂಡೆಯ ಕೆಳಗೆ ಮೈಮುದುರಿ ಕುಳಿತೇ ತನ್ನಿಂದ ಎಲ್ಲವನ್ನೂ ಮಾಡಿಸ್ತು. ಗುಣಶಾರಿಯ ಹೆರಿಗೆ ಮಾಡಿಸ್ತು. ಸೀತಾರಾಮುವಿನ ತಂತ್ರವನ್ನ ಅಡಗಿಸಿತು. ಡಾಕರ ಕಲ್ಲಿನ ಒಬ್ಬಂಟಿ ಸನ್ಯಾಸಿಯನ್ನ ಮಲಗಿದ್ದಲ್ಲೇ ಸರ್ಪದ ಬಾಯಿಗೆ ಕೊಟ್ಟು ಶಿವಲಿಂಗ ತಬ್ಬಿಕೊಂಡು ಪ್ರಾಣ ಬಿಡುವಂತೆ ಮಾಡ್ತು. ಅದು ತನ್ನ ನಿಯಮಗಳ್ಯಾವನ್ನೂ ತಪ್ಪಲಿಲ್ಲ. ಅದರ ಪ್ರತಿ ಹೆಜ್ಜೆಯೂ ಕರಾರುವಕ್ಕಾಗಿ ಮುನುಸಾಗಿದೆ. ಈಗ ನನ್ನ ಕೈಯಲ್ಲೇ ಸರ್ಪ ಶಿಶುವಿನ ಬಾಣಂತಿತನ ಮಾಡಿಸುತ್ತಿದೆ. ನಾಳೆ ನಾನೇ ನೋಡಬೇಕು ಸರ್ಪ ಶಿಶುವಿನ ಸರ್ವನಾಶದ ಬಾಲಲೀಲೆ. ನಾಗರ ಕಾಟವೆನ್ನುವ ಮಾತು ನಾನು ಸಾಕಷ್ಟು ಕೇಳಿದ್ದೇನೆ. ಆದರೆ ಬಂಡೆಯ ಕೆಳಗಿನ ಯಕ್ಕಶ್ಚಿತ್ ಹಾವೊಂದು ಈ ಪರಿ ಸೇಡಿಗೆ ಬಿದ್ದು ಮನುಷ್ಯರ ಬೆನ್ನತ್ತೋದನ್ನ ಎಲ್ಲೂ ಕಂಡಿರಲಿಲ್ಲ. ಬಂಡೆ ಉರುಳಿ ಬಿಡಬಾರದೆ ಭಗವಂತ, ಸರ್ಪ ಸಂತತಿಯ ಸರ್ವನಾಶ ಆಗಬಿಡಬಾರದೆ. ಗುಣಶಾರಿಯ ಮನೆಯಲ್ಲಿ ನನ್ನ ಬಂಗಾರದಂತಹ ಮೊಮ್ಮಗಳು 100 ಕಾಲ ಬಾಳಿ ಬದುಕಲಿ, ಅವಳಿಗೇಕೆ ಬೇಕು ಸರ್ಪ ಸಂಬಂಧ? ಮೊಟ್ಟ ಮೊದಲ ಬಾರಿಗೆ ಮುದುಕಿಯ ಮನಸ್ಸು ಆ ತನಕ ತನ್ನನ್ನು ನಿಯಂತ್ರಿಸುತ್ತಿದ್ದ ಸರ್ಪ ಸಂಸಾರದ ವಿರುದ್ಧ ಆಲೋಚಿಸತೊಡಗಿತ್ತು. ಗುಣಶಾರಿ ಸ್ವಲ್ಪ ಕಾಮ ತೊರೆದ ಹೆಂಗಸು ಇರಬಹುದೇನೋ, ಕೊಂಚ ದೊಡ್ಡ ದನಿಯವಳೂ ಹೌದು. ಗಂಡನನ್ನ ಗದರಿಸಿಕೊಂಡೇ ಈ 17 ವರ್ಷ ಸಂಸಾರ ತೂಗಿಸಿಕೊಂಡು ಬಂದುಬಿಟ್ಟಿದ್ದಾಳೆ. ಆದರೆ ಕೆಟ್ಟ ಹೆಂಗಸಲ್ಲ. ಮೇಲಾಗಿ ಅವಳ ಗರ್ಭ ತನ್ನ ಮಗನ ನೆನಪಾಗಿ ಅರಳಿಕೊಂಡಂಥದ್ದು. ದಿಕ್ಕು ದಾರಿಯಿಲ್ಲದ ತನ್ನ ಬದುಕಿಗೆ ಒಂದು ಕೊನರು ಕೊನರಿಸಿದ ಹೆಣ್ಣು ಗುಣಶಾರಿ. ಅವಳೇಕೆ ಸರ್ಪ ಮತ್ಸರದ ಬೇಗೆಯಲ್ಲಿ ಬೇಯಬೇಕು? ಸೀತಾರಾಮು ಆದರೂ ಅಷ್ಟೇ, ತನಗೆ ಹೆದರದೇನೆ ಹೊರತು ತನ್ನನ್ನು ಹೆದರಿಸಲು ಬಂದವನಲ್ಲ. ಮನೆಯ ತುಂಬ ಸರ್ಪ ಫೂತ್ಕಾರ, ಹಾವುಗಳ ಪಿಸುಮಾತು ಕೇಳಿ ಕೇಳಿ ಎದೆ ಒಡೆದಂತಾಗಿ ಡಾಕರ ಕಲ್ಲಿನ ಬೆಟ್ಟಕ್ಕೆ ಶರಣಾದವನು. ಅವನದೇನೂ ತಪ್ಪಿಲ್ಲ. ಅವನಾದರೂ ಈಗ ಸರ್ಪದ ಹೆಡೆಯ ಕೆಳಗೆ ಯಾಕೆ ನರಳಬೇಕು? ತಾಯಿ ಹುಲಿಗೆಮ್ಮ ಎಂದು ಸಣ್ಣಗೆ ನಿಟ್ಟುಸಿರಿಟ್ಟಳು ಮುದುಕಿ. ಮುಂದಾಗಲಿರುವ ಅನಾಹುತಗಳೆಲ್ಲ ಅವಳ ಕಣ್ಣ ಮುಂದೆ ಚಿತ್ರಗಳಂತೆ ಇಳಿಬಿದ್ದಿದ್ದವು. ಸೀತಾರಾಮುವಿನ ಸಂಸಾರದ ಸರ್ವನಾಶಕ್ಕೆಂದೇ ಈ ಸರ್ಪಶಿಶು ಹುಟ್ಟಿದೆ ಎಂಬುದು ಅವಳಿಗೆ ಚೆನ್ನಾಗಿ ಮನವರಿಕೆಯಾಗಿತ್ತು. ಅದರಲ್ಲಿ ಆ ಹಸುಗೂಸಿನದ್ದೇನೂ ತಪ್ಪಿದೆ? ಅದನ್ನ ನಿಯಂತ್ರಿಸುತ್ತಿರುವುದು ಮನುಷ್ಯ ಶಕ್ತಿಯಲ್ಲ, ದೈವಿ ತಾಕತ್ತೂ ಅಲ್ಲ. ಅದಕ್ಕೆ ಸರ್ಪ ರಕ್ಷೆಯಿದೆ. ದೈತ್ಯ ಬಂಡೆಯ ಕೆಳಗಿನ ಮುದಿಹಾವು ಅಲ್ಲಿ ಕುಳಿತೇ ಈ ಹಸುಕಂದನ ಕೈಯಿಂದ ಮಾಡಬಾರದನ್ನ ಮಾಡಿಸ್ತಾ ಇದೆ. ಕಡೆಗೊಂದು ದಿನ ತನ್ನ ಪರಮೋದ್ದೇಶವನ್ನ ಸಾಧಿಸಿಬಿಡುತ್ತೆ. ಅದನ್ನ ತಡೆಯಲು ತನ್ನಿಂದ ಆಗಲಾರದೆ.
ಗೋಡೆಗೆ ಒರಗಿಕೊಂಡು ಜಗಲಿಯ ಮೇಲೆ ಕುಳಿತ ಮುದಿ ಜೋಗತಿಯ ಕಣ್ಣುಗಳಲ್ಲಿ ಯಾವುದೋ ಆಕಾಂಕ್ಷೆಯ ಬೆಳ್ಳಿ ರೇಖೊಂದು ಪಕ್ಕನೆ ಮೂಡಿ ಮೈಯೆಲ್ಲ ಪಸರಿಸಿ ಇವತ್ತಿನ ಈ ಕ್ಷಣದಿಂದಲೇ ತಾನು ಆ ದಿಸೆಯಲ್ಲಿ ಕೆಲಸ ಆರಂಭ ಮಾಡಿಬಿಡಬೇಕು ಎಂಬ ನಿರ್ಧಾರ ಮೊಳೆತು ನಿಂತಿತ್ತು. ತನಗೆ ಆ ಪರಿಹಾರದ ದಾರಿಯು ಗೊತ್ತಿದೆ ಅಂತ ಅನ್ನಿಸ್ತಾ ಇತ್ತು. ಅದಕ್ಕಾಗಿ ತಾನು ಮತ್ತೆ ಯಾತ್ರೆ ಹೊರಡಬೇಕು, ನೂರಾರು ಗಾವುದ ನಡೆಯಬೇಕು, ಗುಡಿ ಗುಂಡಾರದ ಮುಂದೆ ಹಣೆ ಹಚ್ಚಬೇಕು. ತನ್ನ ವೃದ್ಧ ದೇಹದಲ್ಲಿ ಎಷ್ಟು ಶಕ್ತಿ ಇದೆಯೋ ಎಷ್ಟು ಇಲ್ಲವೋ ಭಗವಂತನೇ ಬಲ್ಲ. ಪ್ರಯತ್ನಕ್ಕಿಂತ ದೊಡ್ಡದು ಯಾವುದಿದೆ ಅಂದುಕೊಂಡವಳೆ ಸಡಗರದಿಂದ ಜಗುಲಿ ಇಳಿದು ಮನೆಯೊಳಕ್ಕೆ ಹೋಗಲು ಅಣಿಯಾದಳು. ಆದರೆ ಒಂದು ಕ್ಷಣ ನಿಶ್ಚೇಷ್ಟಿತಳಾದವಳಂತೆ ನಿಂತುಬಿಟ್ಲು. ಎದುರಿಗೆ ಇದ್ದ ಜಾಜಿ ಮಲ್ಲಿಗೆಯ ಪೊದೆಯಲ್ಲಿ ಹೆಡೆಯೆತ್ತಿ ನಿಂತ ಹಾವೊಂದು ಅತ್ಯಂತ ಸ್ಪಷ್ಟ ಕಣ್ಣುಗಳಲ್ಲಿ ತನ್ನನ್ನೇ ನೋಡುತ್ತಿದೆ. ಹಾಗಾದರೆ ಅದಕ್ಕೆ ತನ್ನ ನಿರ್ಧಾರ ಗೊತ್ತಾಗಿ ಹೋಯಿತೆ? ಅದನ್ನು ತಡೆಯಲೆಂದೇ ಇದು ಗುಡ್ಡವಿಳಿದು ಬಂದಿದೆಯೇ? ಮುದುಕಿ ತನ್ನಲ್ಲಿ ತಾನೇ ಮಾತಾಡಿಕೊಂಡಳು. ಅಷ್ಟರಲ್ಲಿ ಮನೆಯೊಳಗಿನಿಂದ ಹೊರಬಂದ ಸೀತಾರಾಮು, ಊಟಕ್ಕೆ ಬಾರ್ಬೇಯಮ್ಮ, ಬೆಳಗ್ಗಿಂದ ಏನೇನೂ ತಿಂದಿಲ್ಲ ನೀನು ಎಂದು ಕರೆದುಬಿಟ್ಟ. ಹಾವು ಪೊದೆಯೊಳಕ್ಕೆ ಸರಿದು ಹೋಯಿತು. ಜಗುಲಿಯಿಂದ ಇಳಿದು ಏಕೋ ಬಸವಳಿದವಳಂತೆ ನಿಂತು ಬಿಟ್ಟಿದ್ದ ಮುದಿ ಜೋಗತಿಯನ್ನ ಆಸರೆಗೆ ಎಂಬಂತೆ ಕೈ ಹಿಡ್ಕೊಂಡ ಸೀತಾರಾಮು. ಅವಳ ದೇಹ ಹೆಣಕ್ಕಿಂತ ತಣ್ಣಗಾಗಿತ್ತು. ಹಾಗೆ ಅವಳ ಕೈ ಹಿಡಿದುಕೊಂಡು ಒಳಮನೆಗೆ ಸೀತಾರಾಮು ಕರೆದೊಯ್ಯುತ್ತಿದ್ದರೆ ಯಾವುದೋ ಭಾವಾವೇಶಕ್ಕೆ ಒಳಗಾದವಳಂತೆ ಮುದುಕಿ ಕಣ್ಣೀರಾಡಿಸುತ್ತಿದ್ದಳು. ಬದುಕಿದ್ದಿದ್ರೆ ತನ್ನ ಮಗ ನಾಗಮಂಜಿರನು ಹೀಗೆ ಉಣ್ಣಲು ಕರೆದೊಯ್ಯುತ್ತಿದ್ದನಲ್ವೇ ಅಂತ ಅನ್ನಿಸ್ತಾ ಇತ್ತು. ಅವತ್ತೇ ಸಂಜೆ ಮುದುಕಿ ಗುಣಶಾರಿಯ ಎದುರು ತನ್ನ ಪ್ರಯಾಣದ ಬಗ್ಗೆ ಪ್ರಸ್ತಾಪ ಮಾಡಿದಳು. ತನ್ನ ಜೀವಮಾನದಲ್ಲೇ ಎಂದೂ ಹೀಗೆ ತಿಂಗಳುಗಟ್ಟಲೆ ಒಂದು ಮನೆಯಲ್ಲಿ ಉಳಿದವಳಲ್ಲ. ತನಗೆ ಊರೂರು ತಿರುಗದಿದ್ರೆ ಊಟ ಸೇರೋದಿಲ್ಲ. 4 ದಿನ ಹುಲಿಗಿ ಸೌದತ್ತಿ ಸೊನ್ನಲಿಗೆ ಸುತ್ಕೊಂಡು ಬರ್ತೀನಿ, ಎಲ್ಲಿದ್ದರೂ ಕೂಡ ಮಗುವಿನ ಮೊದಲ ಹುಟ್ಟುಹಬ್ಬಕ್ಕೆ ಬಂದುಬಿಡ್ತೀನಿ ಅಂದಿತ್ತು ಮುದುಕಿ. ಗುಣಶಾರಿಗೆ ಅವಳನ್ನ ಕಳಿಸುವ ಇಷ್ಟವೇ ಇರಲಿಲ್ಲ. ಮಗು ಇದ್ದ ಮನೆಯಲ್ಲಿ ಒಂದು ಮುದಿ ಜೀವ ಇದ್ದರೆ ಆ ಧೈರ್ಯವೇ ಬೇರೆ. ಆದರೆ ಜೋಗತಿಯ ನಿರ್ಧಾರಗಳು ತುಂಬಾ ದೃಢವಾಗಿದ್ದರಿಂದ ತಾನು ಮಾತಾಡಿ ಪ್ರಯೋಜನ ಇಲ್ಲ ಅಂತ ಅನಿಸಿದ್ರಿಂದ ಸುಮ್ಮನಾಗ್ಬಿಟ್ಟಿದ್ದಳು. ಹೊರಡೋ ದಿನ ಗಂಡ ಹೆಂಡಿರಿಬ್ಬರು ಸೇರಿ ಮುದುಕಿಯ ಉಡಿ ತುಂಬಿದ್ರು. ಸೀತಾರಾಮು ಖುದ್ದಾಗಿ ಪೇಟೆಗೆ ಹೋಗಿ ಅಂಗೈಯಗಲದ ಜರತಾರಿ ಇರುವ ಸೀರೆ ತಂದಿದ್ದ. ಗುಣಶಾರಿ ಜೋಗತಿಯ ಕೈಗೆ ಒಂದು ಬೆಳ್ಳಿಯ ಕಡಗ ಮಾಡಿಸಿ ಹಾಕಿದ್ಲು. ಹೊಸ ಸೀರೆ ಉಟ್ಕೊಂಡು ನಿಂತ ಮುದುಕಿಯ ಕೈಗೆ ವಿಳಿಯದೆಲೆ, ಹಣ್ಣು ಮತ್ತು ನೋಟಿನದ್ದೊಂದು ಪುಡಿಕೆ ಇಟ್ಟು ಗಂಡ ಹೆಂಡಿರಿಬ್ಬರು ಕಾಲಿಗೆ ನಮಸ್ಕಾರ ಮಾಡಿದ್ರು. ಅವೇ ಕಾಲುಗಳ ಮೇಲೆ ತಮ್ಮ ಮಗುವನ್ನ ಉರುಳಿಸಿ ಆಶೀರ್ವಾದ ಕೇಳಿದರು. ಜೋಗತಿ ಕೈಯಲ್ಲಿ ವಿಳೆಯದೆಲೆ ಹಿಡ್ಕೊಂಡು, ಹುಲಿಗೆಮ್ಮ, ನಿನ್ನಾಲ್ಕ ಉದೋ ಉಧೋ ಎಂದು ಕೂಗಿದಳು. ಅವಳ ಕಣ್ಣು ಅರೆಬರೆಯಾಗಿ ಮುಚ್ಚಿದ್ದವು. ಪಾದಕ್ಕೆ ಹಣೆಯಿಟ್ಟ ಗುಣಶಾರಿಯ ನೆತ್ತಿ ಸವರಿ, 100 ವರ್ಷ ಮುತ್ತೈದೆಯಾಗಿ ಬಾಳು ಮಗಳೇ ಎಂದು ಆಶೀರ್ವದಿಸಿದಳು. ಸೀತಾರಾಮುವಿನ ಕಡೆಗೆ ಒಂದು ಅಂತಃಕರಣದ ನೋಟ ಬೀರಿ ತನ್ನ ಯಾತ್ರೆ ಇನ್ನು ಆರಂಭವಾಯಿತು ಅಂತ ಅಂದುಕೊಂಡವಳೆ ಹಿಂದಕ್ಕೆ ತಿರುಗಿದಳು. ಆಗ ಬಂತು ಕಣ್ಣು ಕತ್ತಲೆ. ಎಲ್ಲೋ ಎಡವಟ್ಟಾಗಿದೆ ಅಂತ ಮೊತ್ತ ಮೊದಲ ಬಾರಿಗೆ ಅನ್ನಿಸ್ತು ಜೋಗತಿಗೆ. ಯಾಕೋ ಮೈಯೆಲ್ಲ ಜುಮ್ಮೆನ್ನು ತೊಡಗಿತ್ತು. ಎತ್ತಿಡುವ ಕಾಲುಗಳು ಭಾರವಾದವು. ಕಣ್ಣೆವೆಗಳು ಮುಚ್ಚಿಕೊಂಡು ಹೋಗತೊಡಗಿದ್ದವು. ಎಷ್ಟು ಪ್ರಯತ್ನ ಪಟ್ಟರೂ ಅವಳ ನಾಲಿಗೆ ತಾಯಿ ಹುಲಿಗೆಮ್ಮನ ಹೆಸರು ಉಚ್ಚರಿಸಲಾಗದು ಎಂಬಂತೆ ಮರಗಟ್ಟಿ ಹೋಗತೊಡಗಿತ್ತು. ಕಿವಿಗಳಲ್ಲಿ ಸಣ್ಣಗೆ ಆರಂಭವಾದ ಹಿಸ್ಸೆಂಬ ಶಬ್ದ 4 ಹೆಜ್ಜೆ ನಡೆಯುವಷ್ಟರೊಳಗಾಗಿ ಭೂತ್ಕಾರದಂತೆ ಕೇಳಿಸತೊಡಗಿ ಸರಿಯಾಗಿ ಆ 16 ಅಂಕಣದ ಮನೆಯ ಹೆಬ್ಬಾಗಿಲಿಗೆ ಬರೋ ಹೊತ್ತಿಗೆ ಮುದುಕಿ ಆಯ ತಪ್ಪಿ ನೆಲಕ್ಕೆ ಬಿದ್ದುಬಿಟ್ಲು. ಕೈಯಲ್ಲಿನ ಮಗುವನ್ನ ಅಲ್ಲೇ ಇದ್ದ ಬಟ್ಟೆ ಹಾಸಿ ಅದರ ಮೇಲೆ ಮಲಗಿಸಿ ಗುಣಶಾರಿ ಜೋಗತಿಯ ಬಳಿಗೆ ಓಡುವಷ್ಟರಲ್ಲಿ ಸೀತಾರಾಮು ಓಡ್ ಹೋಗಿ ಜೋಗತಿಯನ್ನ ತನ್ನ ತೊಡೆಯ ಮೇಲೆ ಮಲಗಿಸಿಕೊಂಡಿದ್ದ. ಜೋಗತಿಯ ಕಣ್ಣುಗಳು ಮೇಲಕ್ಕೆ ಸಿಕ್ಕಿಕೊಂಡಂತಾಗಿದ್ದವು. ಬಾಯಲ್ಲಿ ಸಣ್ಣಗೆ ನೊರೆ. ಅಡಕಲದ ಪಕ್ಕದ ಕೋಣೆಯಲ್ಲಿ ಅವಳನ್ನ ಮಲಗಿಸಿ ಗಂಡ ಹೆಂಡಿರಿಬ್ಬರು ತಮಗೆ ತೋಚಿದ ಶುಶ್ರೂಷೆ ಮಾಡ್ತಾ ಇದ್ರು. ಆದರೆ ಸರಿಯಾಗಿ ಬಿಸಿಲೇರಿ ಸೂರ್ಯ ನೆತ್ತಿಗೆ ಬರೋಷ್ಟರೊಳಗಾಗಿ ಜೋಗತಿಯ ದೇಹ ಕೊರಡಾಗಿ ಹೋಗಿತ್ತು. ಗುಣಶಾರಿ ಎದೆ ಬಿರಿಯುವಂತೆ ಜೋಗತಿಯ ಹೆಣವನ್ನ ತಬ್ಬಿಕೊಂಡು ಅಳ್ತಾ ಇದ್ಲು. ಸೀತಾರಾಮು ಗರ ಬಡದವನಂತೆ ಗೋಡೆಗೆ ಒರಕೊಂಡು ಕುಕ್ಕರಿಸಿದವನಂತೆ ಕುಳಿತು ಬಿಟ್ಟಿದ್ದ. ಯಾಕಂದ್ರೆ ಜೋಗತಿಯ ಹೆಣದ ಕಾಲು ಮಡಚುವಾಗ ಅವನು ಹೆಬ್ಬೆರಳಿಗೂ ಎರಡನೆಯ ಬೆರಳಿಗೂ ನಡುವೆ ಆಗಿದ್ದ ಚಿಕ್ಕದೊಂದು ಗಾಯವನ್ನ ಆಶ್ಚರ್ಯದಿಂದ ಗಮನಿಸಿದ್ದ. ಅಲ್ಲಿ 2 ಹಲ್ಲುಗಳು ಮೂಡಿದ್ವು ಮತ್ತು ನಡುಮನೆಯಲ್ಲಿ ಹಾಸಿದ ಬಟ್ಟೆಯ ಮೇಲೆ ಮಲಗಿಸಲಾಗಿದ್ದ ಮಗುವು ಯಾವುದೋ ನಿದ್ರೆಯ ಮರಳಲ್ಲಿ ನಗುತ್ತಿದ್ದಂತಿತ್ತು. ಅದರ ತುಟಿಯ ತುದಿಯಲ್ಲಿ ಚಿಕ್ಕದೊಂದು ರಕ್ತದ ಹನಿ. ಸನ್ನಿವೇಶ ಬದಲಾಗ್ತಾ ಇದೆ. ವಿಚಲಿತನಾಗಿ ಎದ್ದು ಕುಳಿತಿರುವ ಅಗ್ದಿನಾಥನನ್ನ ತಾತ್ಕಾಲಿಕವಾಗಿ ಉಪಶಮನಗೊಳಿಸುವ ಪ್ರಯತ್ನ ಮಾಡಿ ಫಲವಿಲ್ಲ ಎಂಬುದು ನಿಹಾರಿಕಾಳಿಗೆ ತಕ್ಷಣ ಗೊತ್ತಾಗಿ ಹೋಗಿತ್ತು. ಅವನು ಸರ್ಪಯುದ್ಧದೊಂದಿಗಿನ ಆಂತಿಕ ಪರಿಣಾಮದ ಬಗ್ಗೆ ತಲೆ ಕೆಡಿಸಿಕೊಂಡೇ ಇರಲಿಲ್ಲ. ಅವನಿಗೆ ಸಾವಿನ ಭಯವಾದರೂ ಎಲ್ಲಿಯದ್ದು? ಯಾವತ್ತೋ ಸಾವನ್ನು ಜಯಿಸಿದ ಮೃತ್ಯುಂಜಯ ಅವನು. ಅವನು ಭಯವನ್ನು ಜಯಿಸಿದವನು. ಅವನಿಗೆ ಇದ್ದದ್ದು ಕೇವಲ ತನ್ನ ಈ 16 ವರ್ಷಗಳ ನೆಮ್ಮದಿ ನಶಿಸಿ ಹೋಗಿ ಮತ್ತೆ ಕಡು ಕೇಸರಿ ದಿರಿಸು ಧರಿಸಿ ಕೈಗೆ ಮನುಷ್ಯನ ಕಪಾಲವನ್ನ ಎತ್ತಿಕೊಂಡು ಹಣೆಗೆ ಅಘೋರ ತಿಲಕ ಇಟ್ಟುಕೊಂಡು ಶಿವತಾಂಡವ ನೃತ್ಯ ಮಾಡಬೇಕಾಗಿ ಬರುತ್ತದೆಯಲ್ಲ ಎಂಬುದೊಂದೇ ಚಿಂತೆ.
ಈ 16 ವರ್ಷಗಳನ್ನ ಅಗ್ನಿನಾಥ ಅತ್ಯಂತ ಸಂತಸದಿಂದ, ಅತ್ಯಂತ ಪ್ರಶಾಂತತೆಯಿಂದ ಕಳೆದು ಬಿಟ್ಟಿದ್ದ. ಬದುಕಿನ ಎಲ್ಲ ಲೌಕಿಕ ಸಂಗತಿಗಳನ್ನು ನಿಹಾರಿಕಾಳ ನಿರ್ಧಾರಕ್ಕೆ ಬಿಟ್ಟುಕೊಟ್ಟು ತಾನೊಂದು ಹಸು ಮಗುವೇನೋ ಎಂಬಂತೆ ಜೀವಿಸಿಬಿಟ್ಟಿದ್ದ. ಹಾಗೆ ಶೀರಹುಣಸಿಯಲ್ಲಿ ಅವಳು ಜೋಗೇರ ಗುಡ್ಡದ ಬಂಡೆಯ ಕೆಳಗೆ ಮರೀ ನಾಗರವನ್ನ ಸ್ಥಾಪನೆ ಮಾಡಿ ಅದಕ್ಕೆ ದಿಗ್ಬಂಧನ ಹಾಕಿ ಹಿಂತಿರುಗಿದ ಮೇಲೆ ಅವರಿಬ್ಬರೂ ಕೆಲಕಾಲ ಬೆಂಗಳೂರಿನ ಲಕ್ಷ್ಮಣಪುರಿಯಲ್ಲಿದ್ದ ಶೇಷ ಸುಬ್ಬಾಶಾಸ್ತ್ರಿಗಳ ಮನೆಯಲ್ಲೇ ತಂಗಿದ್ದರು. ಈ ಮಧ್ಯೆ ಶಾಸ್ತ್ರಿಗಳ ಅಂತ್ಯವಾಯಿತು. ಅದಾದ ಮೇಲೆ ಅವರು ಶ್ರೀರಂಗಪಟ್ಟಣದಲ್ಲಿ 13 ದಿನ ಕಳೆಯಬೇಕಾಗಿತ್ತು. ವಿಸರ್ಜನೆಗೆ ಮುಂಚೆ ವಾಮಾಚಾರಿಗಳಿಬ್ಬರೂ ನಿರ್ವಹಿಸಲೇಬೇಕಾದ ಕೆಲವು ಕಾರ್ಯಗಳಿದ್ದವು. ಕಲಿತ ಮಂತ್ರ, ರೂಢಿಗತ ಮಾಡಿಕೊಂಡ ತಂತ್ರ ಮತ್ತು ತಮ್ಮ ಉಸಿರಾಟದೊಂದಿಗೆ ಮಿಳಿತವಾಗಿ ಹೋಗಿದ್ದ ಕ್ಷುದ್ರ ದೇವತಾ ಉಪಾಸನೆಯನ್ನ ತಾವು ಏನೇ ಪ್ರಯತ್ನ ಮಾಡಿದರೂ ತಮ್ಮೊಳಗಿನಿಂದ ಹೊರಕ್ಕೆ ಹಾಕಲು ಸಾಧ್ಯವಿಲ್ಲವೆಂಬುದು ನಿಹಾರಿಕಾ ಮತ್ತು ಅಗ್ನಿನಾಥರಿಬ್ಬರಿಗೂ ಗೊತ್ತಿತ್ತು. ಆದರೆ ಕೆಲವು ದೀಕ್ಷೆಗಳನ್ನ ಅವರು ವಿಸರ್ಜಿಸಲೇಬೇಕಿತ್ತು. ವಾಮಾಚಾರದ ರೂಢಿಯಲ್ಲಿ ಕೆಲವು ವಿಶಿಷ್ಟವಾದ ಪೂಜೆಗಳನ್ನ ಮಾಡಿಯೇ ಆತನಕ ತಾವು ಧರಿಸಿಕೊಂಡ, ಪಳಗಿಸಿಕೊಂಡ, ವಶಪಡಿಸಿಕೊಂಡ ಕ್ಷುದ್ರ ಶಕ್ತಿಗಳನ್ನ ವಿಸರ್ಜಿಸಬೇಕಾಗುತ್ತದೆ. ಇಲ್ಲದಿದ್ದರೆ ಅದು ಅವರಿಗೇ ಸಮಸ್ಯೆ. ವಾಮಾಚಾರವೆಂಬುದು ಹುಲಿಯ ಮೇಲಿನ ಸವಾರಿ. ಇಳಿಯುವ ಮುನ್ನ ಹುಲಿಯನ್ನ ಮರಕ್ಕಾದರೂ ಕಟ್ಟಬೇಕು, ಗುಹೆಯ ಒಳಕ್ಕಾದರೂ ಅಟ್ಟಬೇಕು. ನಡುಬೀದಿಯಲ್ಲಿ ಬಿಟ್ಟೋದ್ರೆ ಹುಲಿ ಸುಮ್ಮನಿರೋದಿಲ್ಲ. ಇದು ಎಲ್ಲ ವಾಮಾಚಾರಿಗಳ ನಿಜವಾದ ಸಂದಿಗ್ಧ. ಏಕೆಂದರೆ ಕಲಿಯುವಾಗಿನ ಆಸಕ್ತಿಯಾಗಲಿ ಹಠವಾಗಲಿ ಬಹುಕಾಲ ಉಳಿಯೋದಿಲ್ಲ. ಕ್ಷುದ್ರ ದೇವತೆಗಳನ್ನ ವಶಪಡಿಸಿಕೊಂಡ ಮಾಂತ್ರಿಕ ಕಾಲಾಂತರದಲ್ಲಿ ಆಸಕ್ತಿ ಕಳೆದುಕೊಂಡ್ಬಿಡ್ತಾನೆ. ನಿತ್ಯ ನೇಮಗಳು ತಪ್ಪಿ ಹೋಗುತ್ತವೆ. ದಿನಗಟ್ಟಲೆ ಮಾತನಾಡಿಸದಿದ್ದರೆ, ಅದರ ಒಡಲು ಶಮನ ಮಾಡದೆ ಹೋದರೆ ಕ್ಷುದ್ರ ಶಕ್ತಿಯ ತಹತಹಿಕೆಗಳು ತೀವ್ರವಾಗಿ ಬಿಡುತ್ತವೆ. ಆಗಲೇ ಮಾಂತ್ರಿಕ ಫಜೀತಿಗೆ ಬೀಳೋದು. ಗೌರಿ ಮೂಟೆ ಎಂಬ ಪುಟ್ಟದೊಂದು ಕ್ಷುದ್ರ ಶಕ್ತಿ ಇದೆ. ಅದರಿಂದ ದೊಡ್ಡ ಸಾಧನೆಯೇನೂ ಆಗ್ಲಿಕ್ಕಿಲ್ಲ. ನಿಮಗೆ ಆಗದವರಿಗೆ ಉಪದ್ರವ ಕೊಡಬೇಕು ಅಂತ ನೀವು ನಿರ್ಧಾರ ಮಾಡಿಬಿಟ್ರೆ ಈ ಪುಟ್ಟ ಕ್ಷುದ್ರ ಜೀವಿ ನಿಮ್ಮ ಸಹಾಯಕ್ಕೆ ಬರುತ್ತೆ. ಒಟ್ಟು ಸೇರಿ 17 ದಿನಗಳ ಸಾಧನೆ. ಸರಿಯಾದ ಗುರುವಿನಿಂದ ಅದನ್ನು ಕಲಿತುಬಿಟ್ರೆ ಮುಗೀತು. ಆಮೇಲೆ ನಿಯಮಾನುಸಾರವಾಗಿ ಅದಕ್ಕೆ ಇಂತಿಷ್ಟು ದಿನಗಳಿಗೆ ಒಮ್ಮೆ ಎಂಬಂತೆ ಪೂಜೆ, ಪುನಸ್ಕಾರ, ಬಲಿ ಮುಂತಾದವುಗಳನ್ನು ಮಾಡಿಕೊಳ್ಳುತ್ತಾ ಇರಬೇಕು. ಈ ಗೌರಿ ಮೂಟೆ ಎಂಬ ಕ್ಷುದ್ರ ಶಕ್ತಿ ನಿಮಗೆ ಆಗದವರ ಕಾಲು ಉಳುಕಿಸುತ್ತೆ, ಅವರ ಮನೆಯ ಹಾಲು ಚೆಲ್ಲುತ್ತೆ, ತುಂಬಿದ ಕೆಚ್ಚಲಿನ ಸೀಮೆ ಹಸು ಕ್ರಮೇಣ ಬರಡಾಗಿ ಹೋಗುವಂತೆ ಮಾಡುತ್ತೆ. ಆ ಇಡೀ ಮನೆಯಲ್ಲಿ ಯಾವ ಹೆಂಗಸಿಗೂ ಗರ್ಭ ನಿಲ್ಲದಂತೆ ಕಾಡುತ್ತದೆ. ಬರೀ ಇಂಥವೇ ಉಪಟಳಗಳು. ಆದರೆ ಈ ಗೌರಿ ಮೂಟೆ ಎಂಬ ಕ್ಷುದ್ರ ದೇವತೆಗೆ 3 ಅಮಾವಾಸ್ಯೆಗೆ ಒಂದು ಪೂಜೆ ಆಗಲೇಬೇಕು. ಆಗದಿದ್ರೆ ಮಾತ್ರ ಅದರ ಉಪಟಳಗಳೆಲ್ಲವೂ ಅದನ್ನು ವಶಪಡಿಸಿಕೊಂಡ ವಾಮಾಚಾರಿಗೆ ಆರಂಭವಾಗಿ ಬಿಡುತ್ತವೆ. ಹಾಗಂತ ದೊಡ್ಡ ಪೂಜೆಯನ್ನೇನೂ ಅದು ಬಯಸೋದಿಲ್ಲ. ಪೂಜೆಗೆ ಕುಳಿತ ಮಾಂತ್ರಿಕ ತಾನು ಒಲಿಸಿಕೊಂಡ ಹತ್ತಾರು ಕ್ಷುದ್ರ ಶಕ್ತಿಗಳ ಮಧ್ಯೆ ಅದೇ ಕೈಲಿ ಈ ಗೌರಿ ಮೂಟೆಗೂ ಸಲ್ಲುವಂತೆ ಒಂದು ಮಂತ್ರ ಪಠಿಸಿ ಮುಗಿಸುತ್ತಾನೆ. ಅಕಸ್ಮಾತ್ ಯಾವುದೋ ಕಾರಣದಿಂದಾಗಿ ಅವನೇನಾದರೂ ಇದನ್ನ ಮರೆತನೋ, ಅವನು ಮನೆ ತಲುಪೋದ್ರೊಳಗಾಗಿ ಗೌರಿ ಮೂಟೆ ತನ್ನ ದಾಳ ಉರುಳಿಸಲು ಪ್ರಾರಂಭ ಮಾಡಿರುತ್ತೆ. ಮಾಂತ್ರಿಕನೊಬ್ಬ ಇದ್ದಕ್ಕಿದ್ದಂತೆ ಲೋಲುಪನಾಗಿ ಹೆಂಗಸರ ಖಯಾಲಿಗೆ ಬಿದ್ದು ಎಲ್ಲ ಕ್ಷುದ್ರ ವಿಧಿವಿಧಾನಗಳನ್ನು ಕಡೆಗಣಿಸ್ಬಿಟ್ಟಿದ್ದ. ಅವನಿಗೆ ಮೊಟ್ಟ ಮೊದಲು ಉಪದ್ರವ ಕೊಡಲು ಆರಂಭ ಮಾಡಿದ್ದೆ ಈ ಗೌರಿ ಮೂಟೆ. ಅದರ ಬಗ್ಗೆ ವಿವರವಾಗಿ ನಾರಾಯಣದತ್ತ ಶ್ರೀಮಾಲಿ ಎಂಬ ತಾಂತ್ರಿಕರು ಬರೆದಿರುವುದು ತುಂಬಾ ಆಸಕ್ತಿಕರವಾಗಿದೆ. ಮೊದಲ ದಿನ ಆ ಮಾಂತ್ರಿಕನ ಮನೆಯ ಅಷ್ಟೂ ಪಾತ್ರೆಗಳ ತಳಭಾಗಕ್ಕೆ ತೂತು ಬಿದ್ದಿತ್ತಂತೆ. ಇವು ಯಾರೋ ಕಿಡಿಗೇಡಿಗಳು ಮಾಡಿರೋ ಕೆಲಸ ಅಂತಂದ್ಕೊಂಡು ಸುಮ್ಮನಾದ್ರೆ ಮರುದಿನ ಮನೆಯವರೆಲ್ಲರ ಚಪ್ಪಲಿಗಳ ಉಂಗುಷ್ಟಗಳು ಕಿತ್ತು ಹೋಗಿದ್ದವಂತೆ. ಮೂರನೇ ದಿನ ಯಾರ ಪೈಜಾಮಗಳಿಗೂ ಅಂಗಿಗಳಿಗೂ ಲಾಡಿಗಳೇ ಇರಲಿಲ್ಲ. ಐದನೆಯ ದಿನ ಮನೆಯ ಅಷ್ಟೂ ಬೀಗದ ಕೈಗಳು ಕಳೆದು ಹೋಗಿದ್ವು. ಗೌರಿ ಮೂಟೆಯಂತಹ ಪುಟಾಣಿ ಗಾತ್ರದ ಕ್ಷುದ್ರ ದೇವತೆಗೆ ಈ ಪರಿ ಕಿರುಕುಳ ಕೊಡುತ್ತದೆ ಅಂತಂದ್ರೆ ಇನ್ನು ಅಗ್ನಿನಾಥನ ವಶದಲ್ಲಿದ್ದ ರಕ್ತದಾಹದ ಕ್ಷುದ್ರ ಶಕ್ತಿಗಳು ಇನ್ನೆಷ್ಟು ಅಪಾಯಕಾರಿ ಆಗಿರಬಹುದು. ಶ್ರೀರಂಗಪಟ್ಟಣದಲ್ಲಿ ಇದ್ದಾಗಲೇ ಅವೆಲ್ಲವುಗಳನ್ನು ತಾತ್ಕಾಲಿಕವಾಗಿ ವಿಸರ್ಜಿಸಲು ನಿರ್ಧಾರ ಮಾಡಿದ್ದ ಅವನು ಶಾಸ್ತ್ರಿಗಳು ತೀರಿಕೊಂಡ ಮೂರನೆಯ ದಿನ ಆ ಪ್ರಕ್ರಿಯೆ ಪ್ರಾರಂಭ ಮಾಡಿದ್ದ. ಶಾಸ್ತ್ರಿಗಳ ನಂತರ ನಿಹಾರಿಕಾಳದ್ದೇ ಆಗಿದ್ದ ಶಕ್ತಿ ಸ್ಥಾವರ ಮೊದಲಿದ್ದ ಜಾಗದಲ್ಲೇ ಇತ್ತು. ವೃದ್ಧ ಮೊಸಳೆಯ ಜಾಗಕ್ಕೆ ಈಗ ಚುರುಕು ಬಾಲದ ಮರಿ ಮೊಸಳೆಯೊಂದು ಬಂದು ನೆಲೆಗೊಂಡಿತ್ತು. ಅದರ ಪಕ್ಕದಿಂದಲೇ ಈಜ್ಕೊಂಡು ಸಂಗಮಕ್ಕಿಂತ ಕೊಂಚ ಮುಂದೆ ಹೋಗಿ ಕಾವೇರಿಯ ಆಳದಲ್ಲಿ ಅದರ ಸೆಳವಿಗೆ ಬೆನ್ನು ಅಡ್ಡವಿಕ್ಕಿ ಪದ್ಮಾಸನ ಹಾಕಿಕೊಂಡು ಕುಳಿತ ಅಗ್ನಿನಾಥ ಆಂತರ್ಯದಲ್ಲೇ ಮಂತ್ರಪಠನೆ ಮಾಡುತ್ತಾ ತನ್ನ ವಶದಲ್ಲಿದ್ದ ಕ್ಷುದ್ರ ದೇವತೆಗಳನ್ನೆಲ್ಲ ವಿಸರ್ಜಿಸುತ್ತಿದ್ದರೆ ಕಾವೇರಿ ನದಿಯ ಮೇಲ್ಮೈಯಲ್ಲಿ ಈ ಹಿಂದೆ ಯಾರು ಎಲ್ಲೂ ನೋಡಿರದ ವಿಲಕ್ಷಣ ಸದ್ದಿನ ಸ್ಫೋಟಗಳಾಗ್ತಾ ಇದ್ವು. ಅನತಿ ದೂರದಲ್ಲಿ ಕುಳಿತು ಕ್ಷುದ್ರ ಸಾಧನೆ ಮಾಡುತ್ತಿದ್ದ ಒಂದಿಬ್ಬರು ಮಾಂತ್ರಿಕರಿಗೆ ಮಾತ್ರ ಅಗ್ನಿನಾಥನ ವಶದಿಂದ ಬಿಡುಗಡೆ ಹೊಂದಿ ವಿಕಾರವಾಗಿ ಕೇಕೆ ಹಾಕುತ್ತಾ ಮೇಲಕ್ಕೇರುತ್ತಿದ್ದ ಆಗಸ ದೇಹಿಗಳ ನಗುವ ಸದ್ದು ಕೇಳಿಸ್ತಾ ಇತ್ತು. ಜಡೆ ಸಿದ್ಧಿಯನ್ನೊಂದು ಬಿಟ್ಟು ನಿಹಾರಿಕಾಳು ಕೂಡ ಅದೇ ಶ್ರೀರಂಗಪಟ್ಟಣದಲ್ಲಿ ತನ್ನ ಎಲ್ಲ ವಾಮವಿದ್ಯೆಗಳ ಅಧಿದೇವತೆಗಳನ್ನು ತಾತ್ಕಾಲಿಕವಾಗಿ ಅವತ್ತು ವಿಸರ್ಜಿಸಿದ್ದಳು. ಇನ್ನು ಮದುವೆಯಾಗೋಣವೇ ನಿಹಾರಿಕಾ? ಕಾವೇರಿಯ ದಡದಲ್ಲಿ ಗಿಡದ ಕೊಂಬೆಯೊಂದರ ಮೇಲೆ ಕುಳಿತು ಪ್ರೇಮಕ್ಕೆ ಈಡಾಗಿದ್ದ ಎರಡು ಹಕ್ಕಿಗಳನ್ನು ನೋಡುತ್ತಾ ಅತ್ಯಂತ ಆರ್ದ್ರಗೊಂಡ ದನಿಯಲ್ಲಿ ಕೇಳಿದ್ದ ಅಗ್ನಿನಾಥ. ಉತ್ತರಿಸುವ ಬದಲಾಗಿ ನಿಹಾರಿಕಾ ಅವನ ಅಂಗೈಯೊಳಕ್ಕೆ ತನ್ನ ಬೆಚ್ಚಗಿನ ಅಂಗೈ ಇರಿಸಿದ್ದಳು. ಶಾಸ್ತ್ರಿಗಳು ತೀರಿಕೊಂಡ 16ನೆಯ ದಿನ ಅವರು ಚೆಲುವಸಂದ್ರದ ತೋಟದ ಮನೆಯಲ್ಲಿ ಮೂರನೆಯ ಜೀವಿಯ ಪ್ರಮೇಯವೇ ಇಲ್ಲದೆ ಆತ್ಮಸಾಕ್ಷಿಯ ಸಮ್ಮುಖದಲ್ಲಿ ಮದುವೆಯಾಗಿದ್ರು. ಅವತ್ತು ಆಕಾಶದಲ್ಲಿ ಪೂರ್ಣ ಚಂದ್ರನ ಬಿಂಬವಿತ್ತು. ತೋಟದ ಮನೆಯ ಹಿತ್ತಲಲ್ಲಿದ್ದ ಬಾವಿಯಿಂದ ಸೇದಿಕೊಂಡ ಬಿಂದಿಗೆಯ ನೀರನ್ನ ಅಗ್ನಿನಾಥನ ಮೇಲೆ ಸುರುವಿದಳು ನಿಹಾರಿಕಾ.
30ರ ಆಸುಪಾಸಿನಲ್ಲಿ ಇದ್ದವನ ದೇಹ ಕಲ್ಲಿನಷ್ಟು ದೃಢವಾಗಿ ಕುಳಿತಿತ್ತು. ಅವನಿಗೆ ಹೆಣ್ಣು ಹೊಸಬಳಲ್ಲ, ಕಾಮವೆಂಬುದು ಅಪರಿಚಿತವಲ್ಲ. ನಗ್ನ ದೇಹ ಅವನಲ್ಲಿ ಕ್ಷುಲ್ಲಕ ಕಾಮನೆಗಳನ್ನ ಮೂಡಿಸೋದಿಲ್ಲ. ಅದೆಲ್ಲವನ್ನೂ ಅವನು ಅಘೋರ ಜೀವಿತಾವಧಿಯಲ್ಲಿ ವರ್ಷಾನುಗಟ್ಟಲೆ ಒಂದು ಪೂಜೆಯಂತೆ, ಆರಾಧನೆಯಂತೆ, ಸಾಧನೆಯಂತೆ ಸ್ವೀಕರಿಸಿದ್ದಾನೆ. ದೇಹವನ್ನ ಆ ವ್ಯಗ್ರ ಮೈಥುನದ ಕ್ರಿಯೆಯಲ್ಲಿ ಒಂದು ಯಂತ್ರದಂತೆ ತೊಡಗಿಸಿಕೊಂಡಿದ್ದಾನೆ. ಅಲ್ಲಿ ಆನಂದವೆಂದರೆ ಅದು ದೇಹಕ್ಕಾಗುವ ಆನಂದವಲ್ಲ. ಅಲ್ಲಿ ಉದ್ರೇಕಗೊಳ್ಳುವುದು ದೇಹವಲ್ಲ, ಸ್ಖಲನಗೊಳ್ಳುವುದು ಕೂಡ ಕೇವಲ ದೇಹವಲ್ಲ, ಅದು ದೈವೀ ಕ್ರಿಯೆ. ಉನ್ಮಾದದ ಪರಮಾವಧಿ ತಲುಪಿದಾಗ ಇಬ್ಬರು ಉಸಿರಿನ ತುತ್ತ ತುದಿ ತಲುಪಿರುತ್ತಾರೆ. ಅಲ್ಲಿ ಉಸಿರು ಒಂದಾಗುತ್ತದೆ. ಹುಬ್ಬುಗಳ ಮಧ್ಯೆ ಒಂದು ಓಂಕಾರ ಉದ್ಭವಿಸುತ್ತದೆ. ಯಾವುದೋ ಬೆಳಕಿನ ಆವಿರ್ಭಾವವಾಗುತ್ತದೆ. ಅಘೋರಿಗಳ ಪಾಲಿಗೆ ಮೈಥುನವೆಂದರೆ ಅಷ್ಟೇ, ಒಂದು ಓಂಕಾರ, ಒಂದು ಬೆಳಕಿನ ಕಿಡಿ. ಇಲ್ಲ, ಹಾಗಾಕ್ಕೂಡ್ದು. ತಾನು ಮನುಷ್ಯನಂತೆ, ಸಮಸ್ತ ವಾಂಛೆಗಳುಳ್ಳ ಅತಿ ಸಾಮಾನ್ಯ ಗಂಡಸಿನಂತೆ ಆಸೆಯಿಂದ, ಕಾಮನೆಯಿಂದ, ತೃಷೆಯಿಂದ ತಣಿದು ಹೋಗಲಿ ಇದೆಲ್ಲ ಎಂಬ ಅಪ್ಪಟ ಬಯಕೆಯಿಂದ ಈ ಕ್ರಿಯೆಯೊಳಕ್ಕೆ ತೊಡಗಬೇಕು ಎಂದು ನಿರ್ಧಾರ ಮಾಡಿದ ಅಗ್ನಿನಾಥ ತನ್ನೆದುರಿಗೆ ಸಂಪೂರ್ಣವಾಗಿ ತೊಯ್ದು ನಿಂತಿದ್ದ ನಿಹಾರಿಕಾಳನ್ನ ಬಾಚಿ ತಬ್ಬಿಕೊಂಡ. ಆಮೇಲೆ ಅವರಿಬ್ಬರು ಸ್ಪಷ್ಟವಾದ ಒಂದೇ ಒಂದು ಮಾತನ್ನು ಆಡದಂತೆ ಕೇವಲ ಮನುಷ್ಯರಾಗಿ, ಸಮಸ್ತ ಕಾಮನೆಗಳ ದಾಸರಾಗಿ ಅವತ್ತು ರಾತ್ರಿ ಪೂರ್ಣ ಚಂದಿರನ ಸಮ್ಮುಖದಲ್ಲಿ ಬೆಳಕಿನ ಮೊದಲ ಕಿರಣ ನೆಲಕ್ಕೆ ಬೀಳೋ ತನಕ ಒಬ್ಬರನ್ನೊಬ್ಬರು ಪ್ರೀತಿಸುತ್ತಲೇ ಇದ್ದರು, ಪರಿಶುದ್ಧ ಮನುಷ್ಯರಾಗಿರೋದಕ್ಕೆ ಸಾಕ್ಷಿಯಾಗಿ. ಆದರೆ ದೈಹಿಕವಾಗಿ ಒಬ್ಬರಲ್ಲೊಬ್ಬರು ಹುದುಗಿ ಹೋಗಿದ್ದರೂ ಅವರಲ್ಲೊಂದು ಸಣ್ಣ ಎಚ್ಚರಿಕೆ ಜಾಗೃತವಾಗಿ ಇದ್ದೇ ಇತ್ತು. ನಮಗೆ ಮಕ್ಕಳಾಗಬಾರದು. ಅದೊಂದು ಅಲಿಖಿತ ಒಪ್ಪಂದವಾಗಿ ಅವರಿಬ್ಬರಲ್ಲೂ ಕದಲುತ್ತಿತ್ತು. ಯಾಕಂದರೆ ಅವರು 16 ವರ್ಷಗಳ ನಂತರ ಮತ್ತೊಮ್ಮೆ ಅದೇ ಶ್ರೀರಂಗಪಟ್ಟಣದ ಕಾವೇರಿಯ ಆಳದಲ್ಲಿ ಮುಳುಗಿ ಮತ್ತದೇ 16 ವರ್ಷಗಳ ಹಿಂದಿನ ಕಠೋರ ವಿದ್ಯೆಯ ಸಾಧಕರಾಗಿ ಮೇಲಕ್ಕೇಳಬೇಕಿತ್ತು. ಮೊದಲಿಗಿಂತಲೂ ಶಕ್ತಿವಂತರಾಗಿ ಮೇಲಕ್ಕೇಳಬೇಕಿತ್ತು. ಏಕೆಂದರೆ ಈ ಬಾರಿ ಅವರ ಯುದ್ಧ ಮನುಷ್ಯರೊಂದಿಗೆ ಆಗಿರಲಿಲ್ಲ. 16 ವರ್ಷದ ಆಚೆಗಿನ ಹೊಸ್ತಿಲಲ್ಲಿ ಹೆಡೆ ಅರಳಿಸಿ ನಿಂತಿದ್ದಿದ್ದು ಸರ್ಪವಾಗಿತ್ತು.